ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲ ನಮ್ಮ ಕರ್ನಾಟಕ ಮಂದಿಗೆ. Welcome back to Kannada Cric Hangama. ಬರ್ರಿ, ಇವತ್ತಿನ ಒಂದು ಐದು cricket ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ್ರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡೋದು ಮರಿಬೇಡ್ರಿ ಅಂತ ಹೇಳಿ ಇವತ್ತಿನ ಒಂದು ಐದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ ಬರ್ರಿ. ನೋಡ್ರಿ, ಫಸ್ಟ್ ಅಪ್ಡೇಟ್, ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಫ್ಯಾನ್ಸ್ಗಂತೂ ಒಂದು ಗುಡ್ ನ್ಯೂಸ್ ಬಂದೈತೆ ನೋಡ್ರಿಪ್ಪ. ಅದು ಏನು ಗುಡ್ ನ್ಯೂಸ್ ಅಂತಂದ್ರೆ, ಎರಡು ಸಾವಿರದ ಇಪ್ಪತ್ತೇಳರ ವರ್ಲ್ಡ್ ಕಪ್ ತನೂ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಪ್ರತಿ ಒಂದು ಮ್ಯಾಚನ್ನು ಕೂಡ ಏಕದಿನ ತಂಡದಲ್ಲಿ ಅವರು ಭಾಗಿಯಾಗಿರ್ತಾರಂತ ಹೇಳಿ ಬಿ ಸಿ ಸಿ ಐನ ಉಪಾಧ್ಯಕ್ಷರಾದಂಥ ರಾಜೀವ್ ಶುಕ್ಲಾ ಅವರು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ ನೋಡ್ರಿ. ಪ್ರತಿಯೊಂದು ಮ್ಯಾಚು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಆಡೇ ಆಡ್ತಾರಂತ ಹೇಳಿದರು. ಇದಕ್ಕೆ ಇದಕ್ಕಿಂತ ಹಿಂದೆ ಒಂದು ಅಪ್ಡೇಟ್ ಕೊಟ್ಟಿದ್ರು, ರೋಹಿತ್ ಶರ್ಮಾ ಕ್ಯಾಪ್ಟನ್ಶಿಪ್ನ ತೆಗಿತಾರು, ಅದ್ರ ಬದಲಿ ಶುಭ್ಮನ್ ಗಿಲ್ ಕ್ಯಾಪ್ಟನ್ ಕೊಡ್ತಾರಂತ ಹೇಳಿ ಒಂದು ರೂಮರ್ಸ್ ಎಲ್ಲ ಬಂದಿದ್ದು. ಆದ್ರೆ ಅದಕ್ಕೆ ಈಗ ಒಂದು ತೆರೆ ಎಳೆದಿದ್ದಾರೆ ಅಂತಲೇ ಹೇಳ್ಬೋದು. ಖಂಡಿತ ಪ್ರತಿಯೊಂದು ಮ್ಯಾಚನ್ನು ಕೂಡ ಇವರಿಬ್ಬರು ಆಡ್ತಾರು. ಅವರೆಲ್ಲ ಫ್ಯಾನ್ಸ್ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ನೋಡ್ರಿ. ಇದು ಮುಂದೆ ಏನೆಲ್ಲ ಅಪ್ಡೇಟ್ ಬರ್ತಾವೆ, ಅದ್ರ ಬಗ್ಗೆ ನಾನು ನಿಮ್ಗೆ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ ನೋಡ್ರಿ. ನೋಡ್ರಿ, ಎರಡನೇ ಅಪ್ಡೇಟ್, I C ಸಿದವರು Women's World Cup twenty twenty ಫೈವ್ದ ಒಂದು ವಾರ್ಮಪ್ ಮ್ಯಾಚ್ದ ಶೆಡ್ಯೂಲ್ ಬಿಟ್ಟಿದ್ದಾರೆ ನೋಡ್ರಿ. ಈ ಒಂದು ಶೆಡ್ಯೂಲ್ ಯಾವ ಥರ ಐತಿಪ್ಪ ಅಂದ್ರೆ, ಪ್ರತಿಯೊಂದು ಟೀಮು ಮೂರು ಮೂರು ಮ್ಯಾಚ್ ಆಡೋದೈತಿ. ನಮ್ಮ ಭಾರತದ ಮಹಿಳೆಯರು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಇಂಗ್ಲೆಂಡ್ದವ್ರ ಜೊತೆ ಒಂದು ವಾರ್ಮಪ್ ಮ್ಯಾಚ್ ಆಡ್ತಾರೆ. ಅದು ಆದ್ಮೇಲೆ ಇಪ್ಪತ್ತೇಳನೇ ತಾರೀಕು ನ್ಯೂಜಿಲೆಂಡ್ದವ್ರ ಜೊತೆ ಒಂದು ವಾರ್ಮಪ್ ಮ್ಯಾಚ್ ಆಡ್ತಾರೆ. ಅದು ಆದ್ಮೇಲೆ ಇಪ್ಪತ್ತೆಂಟನೇ ತಾರೀಕು ಸೌತ್ ಆಫ್ರಿಕಾದ ಜೊತೆ ಇಂಡಿಯಾ ಎ ಟೀಮ್ ಈ ಒಂದು ವಾರ್ಮಪ್ ಮ್ಯಾಚ್ ಆಡ್ತಿದ್ದೆ. ಅದು ಆದಮೇಲೆ ಪೂರ್ತಿ ಶೆಡ್ಯೂಲ್ ಬಿಟ್ಟ ಮೇಲೆ ನಾನು ನಿಮ್ಗೆ ಪೂರ್ತಿಯಾಗಿ ಅಪ್ಡೇಟ್ ಕೊಡ್ತೇನೆ ನೋಡ್ರಿ. ರೀ, ಮೂರನೇ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ್ರಿ. ನಮ್ಮ ರವೀಂದ್ರ ಜಡೇಜಾ ಅವರು ಈಗ ಫೋರ್ತ್ cricket ಪ್ಲೇಯರ್ ಆಗ್ತಾರು. ಏಳು ಸಾವಿರ ರನ್ನು ಆಮೇಲೆ ಆರುನೂರು ವಿಕೆಟ್ ಪಡೆದಂಥ ನಾಲ್ಕನೇ ಒಬ್ಬ ಆಲ್ರೌಂಡರ್ ಆಗ್ತಾರೆ ನೋಡ್ರಿ ಇವರು ಒಬ್ರು. ಇವ್ರ ಬಗ್ಗೆ ಹೇಳ್ಕೊಂತ ಕುಂತ್ರ ಭಾಳ ಐತ್ರಿ. ಯಾಕಪ್ಪ ಅಂದ್ರೆ ಎಂಥ ಟೈಮಲ್ಲೂ ಕೂಡ ಇವರು ಭಾರತದ ಕೈ ಹಿಡ್ದಾರು. ಪ್ರತಿಯೊಂದು ಮ್ಯಾಚ್ನಲ್ಲೂ ಆಡ್ತಾರೋ ಇಲ್ಲ ವಿಕೆಟರ ತೆಗ್ದ ತೆಗಿತಾರಂತಲೇ ಹೇಳ್ಬೋದು. ಇನ್ನು ಏಳು ಸಾವಿರ ರನ್ನು ಆರುನೂರು ವಿಕೆಟ್ ತೆಗಿಯೋದು ಅಂದ್ರೆ ಇದೇನು ಸಾಮಾನ್ಯ ಮಾತಂತೂ ಅಲ್ವ ಅಲ್ರಿ. ಆದ್ರೆ ಇಲ್ಲಿ ಇದಕ್ಕಿಂತ ಮೂರು ಜನ ಯಾರು ಅದಾರಪ್ಪ ಅಂದ್ರೆ, ಕಪಿಲ್ ದೇವ್ ಅವರು ಇದಾರೆ. ಅದು ಆದಮೇಲೆ ಶಾನ್ ಪೊಲಾಕ್ ಸೌತ್ ಆಫ್ರಿಕನ್ ಪ್ಲೇಯರ್ ಇದ್ದಾರು. ಆಮೇಲೆ ಶಕೀಬ್ ಅಲ್ ಹಸನ್ ಬಾಂಗ್ಲಾದೇಶದ ಪ್ಲೇಯರ್ ಇದ್ದಾರು. ಅದು ಆದಮೇಲೆ ನಾಲ್ಕನೇ ಪ್ಲೇಯರ್ ಆಗಿ ರವೀಂದ್ರ ಜಡೇಜಾ ಅವರು ಇವರ ಸ್ಥಾನನ ತುಂಬ್ಕೋತಾರಂತಲೇ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಇಂಟರ್ನ್ಯಾಷನಲ್ cricket ಒಳಗೆ ಏಳು ಸಾವಿರ ರನ್ನ ಪ್ಲಸ್ ಆರುನೂರು ವಿಕೆಟ್ ತೆಗಿಯೋದು ಅಂತಂದ್ರೆ ಇದು ಯಾರ ಕಂದಿನೂ ಆಗದೆ ಇರುವಂಥ ಮಾತಂತಲೇ ಹೇಳ್ಬೋದು. ಈ ಒಂದು ಸಾಧನೆಯನ್ನು ನಮ್ಮ ರೋಹಿತ್ ಸಾರಿ ರವೀಂದ್ರ ಜಡೇಜಾ ಅವ್ರು ಮಾಡಿದಾರೆ ಅಂತಲೇ ಹೇಳ್ಬೋದು ನೋಡ್ರಿ. ನೋಡ್ರಿ, ನಾಲ್ಕನೇ ಅಪ್ಡೇಟ್. ಈ ಅಪ್ಡೇಟ್ ಏನಪ್ಪ ಅಂತಂದ್ರೆ, ಶ್ರೀರಾಮ್ ಕ್ಯಾಪಿಟಲ್ಸ್ ಮಹಾರಾಜ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಆಕ್ಷನ್ ನಡೆದೈತಿ. ಈ ಆಕ್ಷನ್ ಒಳಗೆ ನಮ್ಮ ದೇವದತ್ ಪಡಿಕಲ್ ಅವರು ನೋಡ್ರಿ, ಹದಿಮೂರು ಪಾಯಿಂಟ್ ಇಪ್ಪತ್ತು ಲಕ್ಷಕ್ಕೆ ಹುಬ್ಳಿ ಟೈಗರ್ಸ್ ಪಾಲಾಗಿದ್ದಾರೆ ಅಂತಲೇ ಹೇಳ್ಬೋದು. ಅತಿ ಹೆಚ್ಚು ಬಿಡ್ಡಿಂಗ್ ಆಗಿದೆ ಇವ್ರದ ಒಂದು. ಆಮೇಲೆ ಅಭಿನವ್ ಮನೋಹರ್ ಅವರು ಹನ್ನೆರಡು ಪಾಯಿಂಟ್ ಇಪ್ಪತ್ತು ಲಕ್ಷಕ್ಕೆ ಹುಬ್ಳಿ ಟೈಗರ್ಸ್ ಅವರು ಇವ್ರನ್ನ ಖರೀದಿ ಮಾಡಿದರು.
ಇನ್ನು ಮನೀಶ್ ಪಾಂಡೆ ಅವರು ಹನ್ನೆರಡು ಪಾಯಿಂಟ್ ಇಪ್ಪತ್ತು ಲಕ್ಷಕ್ಕೆ ಮೈಸೂರು ವಾರಿಯರ್ಸ್ ಅವ್ರು ಪಾಲಾಗಿದ್ದಾರೆ ಅಂತಲೇ ಹೇಳ್ಬೋದು. ಇವರು ಒಂದು ಟಾಪ್ ತ್ರೀ ಬಯರ್ಸ್ ಆಗಿದ್ದಾರೆ. ಈ ಒಂದು ಮಹಾರಾಜ ಟ್ರೋಫಿ ಈ ಒಂದು ನಡೆಯೋದು ಆಗಸ್ಟ್ ಹನ್ನೊಂದರಿಂದ ಇಪ್ಪತ್ತೇಳರೊಳಗೆ ನಡೆಯೋದೊಂದು ಒಂದು ಅನೌನ್ಸ್ಮೆಂಟ್ ಇನ್ನೂ ಆಗಿಲ್ಲ, ಆದರೆ ಒಂದು ಜಸ್ಟ್ ಹೇಳಕತ್ತಾರಷ್ಟೆ. ಈ ಒಂದು ಟಾಪ್ ತ್ರೀ ಇವ್ರ ಜನ ಪಡಿಕಲ್ಲ, ಅಭಿನವ್ ಮನೋಹರ, ಆಮೇಲೆ ಮನೀಶ್ ಪಾಂಡೆ ಟಾಪ್ ತ್ರೀ ಪಿಕ್ ಆಗಿದ್ದಾರೆ ಅಂತಲೇ, ಬೈ ಆಗಿದ್ದಾರೆ ಅಂತಲೇ ಹೇಳ್ಬೋದು ನೋಡ್ರಿ. ಐದನೇ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ್ರಿ ಬರ್ರಿ. ಇದು ವಿರಾಟ್ ಕೊಹ್ಲಿ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ನೋಡ್ರಿ. ನನ್ನ ಮುಂದಿನ ದೊಡ್ಡ ಹೆಜ್ಜೆ ಏನಪ್ಪ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತೇಳರ ವರ್ಲ್ಡ್ ಕಪ್ ಗೆಲ್ಲೋದಂತ ಹೇಳಿ ಒಂದು ಫಂಕ್ಷನ್ ಒಳಗೆ ವಿರಾಟ್ ಕೊಹ್ಲಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ಅವರು ಒಂದು ಕನಸಾಗೈತಿ ಕೂಡ. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತೇಳರ ವರ್ಲ್ಡ್ ಕಪ್ ಭಾರತದ ಪಾಲಿಗೆ ಒಂದು ದೊಡ್ಡ ಮಹತ್ವದಂಥ ವರ್ಲ್ಡ್ ಕಪ್ ಅಂತಲೇ ಹೇಳ್ಬೋದು. ಈಗಾಗಲೇ T twenty World Cup win ಆಗಿದ್ದಾರೆ, ಚಾಂಪಿಯನ್ಸ್ ಟ್ರೋಫಿನೂ ವಿನ್ ಆಗಿದ್ದಾರೆ. ಇನ್ನೇನಪ್ಪ ಅಂದ್ರೆ T O D I World Cup ಗೆಲ್ಲೋದೊಂದು ಬಾಕಿ ಐತಿ. ಅದು ರೋಹಿತ್ ಶರ್ಮಾ ಕ್ಯಾಪ್ಟನ್ಶಿಪ್ ಒಳಗೆ ಆಗ್ಬೇಕಂತ ಹೇಳಿ ಎಲ್ಲ ಫ್ಯಾನ್ಸನ್ನು ಕಾಯಕತ್ತಾರು. ಮುಂದಿನ ಬಾರಿ ಈ ಒಂದು ವರ್ಲ್ಡ್ ಕಪ್ ಭಾರತ ಗೆಲ್ಲಲಿ ಅಂತ ಹೇಳಿ ನಾವೆಲ್ಲರೂ ದೇವ್ರ ಹತ್ರ ಕೇಳ್ಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೇನಾರ ಇಷ್ಟ ಆಗಿತ್ತಪ್ಪ ಅಂದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ, ಆಗ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಸಿಗೋಣ್ರಿ ಮುಂದಿನ ವಿಡಿಯೋದಾಗ. ಟಾಟಾ.